ಆಕ್ಸಿಡೆಂಟ್ ಸ್ಪಾಟ್ ಆಗ್ತಾ ಇದೆಯಾ ಯಲಹಂಕದ ಮಾರುತಿ ನಗರ? ಒಂದೇ ಜಾಗ, ಒಂದೇ ವಾರ ಎರೆಡೆರಡು ಅಪಘಾತ ಆಗಿದೆ. ಆಕ್ಸಿಡೆಂಟ್ಗೆ ಒಬ್ಬ ವ್ಯಕ್ತಿ ಸಾವಿಗೀಡಾಗಿದ್ದು ಮತ್ತೊಬ್ಬರ ಸ್ಥಿತಿ ಚಿಂತಾಜನಕ ಆಗಿದೆ. ಒಂದೇ ತಿಂಗಳಲ್ಲಿ ಹತ್ತಕ್ಕೂ ಹೆಚ್ಚು ಆಕ್ಸಿಡೆಂಟ್ಗಳಾಗ್ತಾ ಇದೆ. ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಬಿಎಂಟಿಸಿಗೆ ಸಿಲುಕಿ ಮಗು ಸಾವಿಗೀಡಾಗಿತ್ತು. ಎರಡೇ ದಿನದಲ್ಲಿ ಮತ್ತೊಂದು ಭೀಕರ ಅಪಘಾತ ನಡೆದಿದೆ. ಸೈಕಲ್ನಲ್ಲಿ ಹೋಗ್ತಾ ಇದ್ದ ಹುಡುಗನ ಮೇಲೆ ಟಿಪ್ಪರ್ ಹರಿದಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಗಾಯಾಳು ಬಾಲಕನಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲಾ ದುರಂತದ ಬಳಿಕ ಇನ್ನೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಅಲ್ಲಿ ಯಾಕೆ ಸಮಸ್ಯೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಮಾರುತಿ ನಗರದ ಹದಿನೈದನೇ ಕ್ರಾಸ್ ಆಕ್ಸಿಡೆಂಟ್ ಸ್ಪಾಟ್ ಆಗ್ತಾ ಇದೆಯಾ ಅನ್ನುವಂಥ ಅನುಮಾನ ಮೂಡಿಸ್ತಾ ಇದೆ. ಕಳೆದ ಒಂದು ವಾರದಲ್ಲಿ ನಡೆದಿರುವಂತಹ ಎರಡು ಘಟನೆಗಳು ಇದಕ್ಕೆ ಸಾಕ್ಷಿ ಆಗ್ತಾ ಇದೆ. ಒಂದು ಘಟನೆಯಲ್ಲಿ ಬಾಲಕಿಯೊಬ್ಬಳು ಬಲಿಯಾದರೆ, ಮತ್ತೊಂದು ಘಟನೆಯಲ್ಲಿ ಬಾಲಕನೊಬ್ಬ ಜೀವನ್ಮರಣ ಹೋರಾಟವನ್ನು ನಡೆಸ್ತಾ ಇದ್ದಾನೆ. ಸದ್ಯ ಗಮನಿಸ್ತಾ ಇದ್ದೀರಾ, ಇದು ಈ ಜಾಗ ಮಾರುತಿ ನಗರಕ್ಕೆ ಹೋಗುವಂಥ ಒಂದು ರಸ್ತೆ ಇದೆ. ಈ ರಸ್ತೆಯಲ್ಲಿ ಮುಖ್ಯ ಹೈವೇಯಿಂದ ಬರುವಂಥ ಜನ ಇಲ್ಲಿಂದ ಬಂದು ಇಲ್ಲಿಂದ ಲೆಫ್ಟ್ ತಗೊಂಡು ನಮ್ಮ ಏರ್ಪೋರ್ಟ್ ರೋಡಿಗೆ ಜಾಯಿನ್ ಆಗ್ತಾರೆ. ಅಲ್ಲಿಂದ ಫ್ರೀ ಲೆಫ್ಟ್ ಸಿಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಸಾಕಷ್ಟು ಜನ ಬರ್ತಾರೆ. ಜೊತೆಗೆ ಪ್ರತಿದಿನ ಇಲ್ಲಿ ಈ ಒಂದು ರಸ್ತೆಯಲ್ಲಿ ಟ್ರಾಫಿಕ್ ಜಾಮು, ರಸ್ತೆಗಳಲ್ಲಿ ದೊಡ್ಡ ದೊಡ್ಡ ವಾಹನಗಳನ್ನು ತಿರುಗಿಸ್ತಾ ಇರೋದು, ಒನ್ ವೇನಲ್ಲಿ ವೇಗವಾಗಿ ಬರ್ತಿರುವಂಥವ್ರು ಆಯತಪ್ಪಿ ಬೀಳ್ತಾ ಇರುವಂಥದ್ದು, ಇಂತಹ ಸಾಕಷ್ಟು ಘಟನೆಗಳು ನಡೀತಾ ಇದೆ. ನೋಡಿ ಯಾವ ಥರದ ಅಪಾಯಕಾರಿ ಸ್ಥಿತಿಯಲ್ಲಿ ಬಸ್ಸನ್ನು ಟರ್ನ್ ಮಾಡ್ತಾ ಇದ್ದಾನೆ ಅವನು ಅಂತ. ಈ ಇಂತಹ ಒಂದು ಅಪಾಯಕಾರಿ ಸ್ಥಿತಿಯಲ್ಲಿ ಸದ್ಯ ಸಿಲಿಕಾನ್ ಸಿಟಿಯ ಈ ಸ್ಥಳ ಇರುವಂಥದ್ದು. ಆದರೆ ನಮ್ಮ ಅಧಿಕಾರಿಗಳು ಇನ್ನೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ಈ ಜಾಗದಲ್ಲಿ ಪ್ರತಿದಿನ ಈ ಥರದ ಸಾಕಷ್ಟು ಆಕ್ಸಿಡೆಂಟ್ಗಳು, ಒಂದು ತಿಂಗಳ ಅಂತರದಲ್ಲಿ ನಾಲ್ಕೈದು ಆಕ್ಸಿಡೆಂಟ್ಗಳಾಗಿದೆ. ಜೊತೆಗೆ ಬರುವಂಥ ಫೋರ್ಸ್ಗೆ ಸೈಕಲ್ ಸವಾರನ ಮೇಲೆ ಹತ್ತಿರುವಂಥ ರಭಸಕ್ಕೆ ಸಂಪೂರ್ಣವಾಗಿ ಕಾಲು ಜಖಮಾಗಿದೆ. ಆ ಜೀವನ್ಮರಣ ಹೋರಾಟದಲ್ಲಿ ಇವತ್ತು ಆಸ್ಪತ್ರೆಯಲ್ಲಿ ದಿನವನ್ನು ಕಳೀತಾ ಇದ್ದಾನೆ. ಕೋಟ್ಯಾಂತರ ರೂಪಾಯಿ ಕೇಳ್ತಾ ಇದ್ದಾರೆ, ಎರಡು ಕೋಟಿ ಆಗತ್ತಂತ ಒಂದು ತಿಂಗಳಿಗೆ, ಅಷ್ಟು ಖರ್ಚು ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಆದರೆ ಇಲ್ಲೊಂದು ಸಿಗ್ನಲ್ ಹಾಕಬೇಕು ಅನ್ನುವಂಥ, ಇಷ್ಟೊಂದು ಆಕ್ಸಿಡೆಂಟ್ ಆದರೂ ಸಿಗ್ನಲ್ ಹಾಕಬೇಕು ಅನ್ನುವಂಥ common sense B B M P ಅಧಿಕಾರಿಗಳಿಗೆ ಅಥವಾ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಇಲ್ಲ. ಜೊತೆಗೆ ಇಲ್ಲೊಬ್ಬ ಅಟ್ಲೀಸ್ಟ್ ಕನಿಷ್ಠ ಒಬ್ಬ ಟ್ರಾಫಿಕ್ ಪೊಲೀಸನ್ನಾದರೂ ನಿಯೋಜನೆ ಮಾಡಬೇಕು ಇಷ್ಟೆಲ್ಲ ಆಕ್ಸಿಡೆಂಟ್ ಆದ ನಂತರ. ಆದರೆ ದುರ್ಘಟನೆ ಸಂಭವಿಸಿದ ಬಳಿಕವೂ ಆಗುವಂಥ ನಿರ್ಲಕ್ಷ್ಯ ಇದೆಯಲ್ಲ, ಇದು ಬಿ ಬಿ ಎಂ ಪಿಯ ನಿರ್ಲಕ್ಷ್ಯವನ್ನು ಎತ್ತಿ ತೋರಿಸ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.